ಹಲೋ ವೀಕ್ಷಕರೇ, ಇವತ್ತು ಭಾಗ್ಯಶ್ರೀ ಅವ್ರಿಗೆ ಮಕ್ಕಳ ಆಪ್ರೇಷನ್ ಆಗಿ ಇವತ್ತು ಮೂರನೇ ದಿನ. ನಾವು ಮಂಗಳವಾರ ಬಂದರು, ಮಂಗಳವಾರ ಅಡ್ಮಿಂಟ್ ಆದರು. ಮಂಗಳವಾರ ಅಡ್ಮಿಂಟ್ ಆದ್ವಿ. ಗುರುವಾರ ಆಪ್ರೇಷನ್ ಮಾಡಿದರು. ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನ. ಇವತ್ತು ಮೂರು ದಿನ ಆಯಿತು. ಮೂರು ದಿನ ತುಂಬ ಬ್ಯುಸಿ ಇದ್ದಿದ್ದರಿಂದ ನಾನು ವೀಡಿಯೋ ಮಾಡಲಿಲ್ಲ, ಲೈವಾಗಿ ಏನೂ ಹೇಳೋಕೆ ಹೋಗಿಲ್ಲ. ನೋಡಿ, ಶಿವಮೊಗ್ಗದ ಆಸ್ಪತ್ರೆ ಹಿಂಗೈತೆ. ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಸೋಮವಾರ ಡಿಸ್ಚಾರ್ಜ್ ಮಾಡ್ತಾರಂತೆ. ಇಲ್ಲಿ ಒಳಗಡೆ ಟ್ರೀಟ್ಮೆಂಟ್ ಏನೋ ಫ್ರೀನೇ, ಆದರೆ ನಮ್ಮ ಊಟದ ಖರ್ಚೆ ಭಾಳ ಬರುತ್ತೆ. ಪ್ರತಿಯೊಂದು ಮೂರು ಹೊತ್ತು ಮೂವರು ಇದೀವಿ. ಡೈಲಿ ಐನೂರು ರೂಪಾಯಿ ಖರ್ಚು ಬರುತ್ತೆ.
ಯಾಕ ನಾಳೆಗೆ ಬರಕತ್ತಾನ ಊರಿಗೆ ಬೆಳಗ್ಗೆ ಬಂದು ಸರಿ ಮಾಡಿ ಬಂದು ನಾಳೆ ಸಾಯಂಕಾಲ ಅಂತ ಸರಿ ಮಾಡ್ಕೊಂಡು ಬರ್ತಾರಕ್ಕ.
ಇನ್ನು ಪ್ರೈವೇಟ್ನಾಗ ಹೋಗಿದ್ರೆ ಇನ್ನೇನು ಆಸ್ಪತ್ರೆ ಆಪ್ರೇಷನ್, ಮಕ್ಕಳ ಆಪ್ರೇಷನ್ಗೆ ಅದು ಎಷ್ಟು ತಗೋದೋ ಗೊತ್ತಿಲ್ಲ. ಅದೇ ದುಡ್ಡು ಹೋಗೋ ಇಲ್ಲಿ ಹೋಗೈತೆ.
ಹಾ ಹಾ ಸರಿ ತಾಕ, ನಾಳೆಗೆ ಡಿಸ್ಚಾರ್ಜ್ ಮಾಡ್ತಾರೆ, ಬರ್ತಾನ ಊರಿಗೆ.
ಬರ್ತಿ ದುಡ್ಡು
ಹಾ ಹಾ
ಬರ್ತಿ ದುಡ್ಡು ಖರ್ಚಾಯ್ತು ನಮ್ಮಂಥವ್ರಿಗೆ.
ಹಾ ಸರಿ ತಾಕ.
ಈಗ ಕಮ್ಮಿ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚಾಗೈತೆ. ನಮ್ಮಂಥ ಬಡವರಿಗೆ ಇವೆಲ್ಲ ಭಾರಿ ದೊಡ್ಡದೇ ಹತ್ತು ಸಾವಿರ.
ಸರಿ ತಗ, ನಾಳೆಗೆ ಒಂದು ಮಧ್ಯಾಹ್ನ ನಾಲ್ಕು ಗಂಟೆದ್ದು ಊರಿಗೆ ಹೋಗ್ತಾನೆ. ಆದಷ್ಟು ಏನಾರು ಮಾಡಿ ನಾಲ್ಕು ಕೊಟ್ಟು ಸರಿ ಮಾಡ್ತಾರೆ.
ಅದೇ ಗೌರ್ಮೆಂಟಿಂದ ಈ ಆಫರ್ ಇಲ್ಲದ್ರೆ B P L card,
ಅವನ್ಕ.
caste income, ನಮ್ಮ ಕ್ಯಾಸ್ಟ್ ಇನ್ಕಮ್ ಇರೋತ್ತಿಗೆ ನಾನು ಅಷ್ಟೇನು ಹೆದರಿಕೆ ಇಲ್ದಂಗೆ ಆರಾಮಾಗಿ ಆಪ್ರೇಷನ್ ಮಾಡಿಸಿದೆ. ಈಗಂತೂ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಈಗ ಆರೋಗ್ಯ ಕೇಳೋದ್ರಾಗ ಇರೋದು. ಜಲ್ದಿ ನೀವು ಆಗತ್ತಾಗ ಆರೈಕೆ ಅಂದರೆ ಒಂದು ತಿಂಗಳೊಳಗೆ ನಮ್ಮ ಭಾಗ್ಯಶ್ರೀ ಅವರು ಎದ್ದು ಓಡಾಡ್ತಾರೆ. ಇನ್ನೊಂದು ತಿಂಗಳು ಅನ್ನೋತ್ತಿಗೆ ಮಾಮೂಲಿ ಹಂಗೆ ಕೆಲಸ ಮಾಡೋಂಗೆ ಆಗ್ತಾರೆ, ಮನೆ ಕೆಲಸ ಮಾಡೋಂಗೆ. ಅವ್ರು ಇಷ್ಟಂದರೆ ಒಂದು ಎರಡು ತಿಂಗಳಂತೂ ಫುಲ್ ರೆಸ್ಟ್ ಬೇಕಾಗುತ್ತೆ. ನೋಡಿ, ಇಲ್ಲದೀನಿ ಮೆಗ್ಗಾನ್ ಆಸ್ಪತ್ರೆಗೆ.
ಹಾಯ್, ನಾನು ಸನೇಕ. ನೋಡಿ, ಮೆಗಾನ್ ಆಸ್ಪತ್ರೆ ಇದು. ಇಲ್ಲಿದ್ದೀನಿ. ಮಸ್ತ್ ಮಲೈಕಾ. ಇದು ಶಿವಮೊಗ್ಗದಾಗಿರೋ ಭರ್ತಿ ದೊಡ್ಡ ಆಸ್ಪತ್ರೆ ಅಂದರೆ ಇದೇ ಯಾ ಗೌರ್ಮೆಂಟ್ ಆಸ್ಪತ್ರೆ. ಯಾವ ಪ್ರೈವೇಟಿಗೆ ಏನು ಕಮ್ಮಿ ಇಲ್ಲ ಬಿಡ್ರಿ. ಯಾವ ಟ್ರೀಟ್ಮೆಂಟ್ ಆಗಲಿ, ಉಪಚಾರ ಮಾಡೋದ್ರಾಗಾಗಲಿ, ಎಲ್ಲದ್ರಾಗೂ ಮೆಗಾನ್ ಆಸ್ಪತ್ರೆ ತುಂಬ ಒಳ್ಳೆಯದು. ನಾನು ಶಿವಮೊಗ್ಗದಾಗಿರೋ ಸುತ್ತಮುತ್ತ ಕಡೆಯವರಿಗೆಲ್ಲ ಕೇಳ್ಕೊಳೋದು ಏನು ಅಂದರೆ, ಆದಷ್ಟು ಗೌರ್ಮೆಂಟ್ ಆಸ್ಪತ್ರೆನೇ ಚೆನ್ನಾಗಿ ನಮ್ಮಂಥವ್ರಿಗೆ. ನಮ್ಮಂಥವ್ರಿಗೆ ಗೌರ್ಮೆಂಟ್ ಆಸ್ಪತ್ರೆನೇ ಚೆನ್ನಾಗಿ, ನಮ್ಮಂಥ ಬಡವರಿಗೋಸ್ಕರನೇ ಐತೆ. ಎಷ್ಟು ಹಾಯ್ ಎಂದಿದ್ದಾರೆ, ನಮ್ಮ ಕಡೆಯಿಂದಲೂ ಹಾಯ್ ಹೇಳ್ತಾಯಿದ್ದೀವಿ. ಮೆಗಾನ ನೋಡಿ. ದಯವಿಟ್ಟು ಯಾರೋ ಕೆಟ್ಟದಾಗೆ ಕಮೆಂಟ್ ಮಾಡೋಕೆ ಹೋಗಬೇಡಿ ಪ್ಲೀಸ್. ಇಲ್ಲಿ ಹೆಂಗೆ ಅಂದರೆ, ಗರ್ಭಿಣಿ ಇಲ್ಲಿ ಆಸ್ಪತ್ರೆಗೆ ಗಂಡು ಮಕ್ಕಳಿಗೆ ನೋ ಎಂಟ್ರಿ. ಗಂಡು ಮಕ್ಳು ಏನಿದ್ರು ನೋಡಿ, ಇಲ್ಲಿ ಹಿಂಗೆ ಹೊರಗೆ ಹಿಂಗೆ ಸುತ್ತರಿಬೇಕು. ಗಂಡು ಮಕ್ಕಳನ್ನ ಯಾರನ್ನೂ ಒಳಗೆ ಬಿಡ್ತೀನಲ್ಲ. ನೋಡಿ ಈ ಥರ. ನೋಡಿ, ಈ ಥರ ಗಂಡು ಮಕ್ಕಳ ಪರಿಸ್ಥಿತಿ ಇದು. ಗಂಡು ಮಕ್ಕಳಿಗೆಲ್ಲ ನೋ ಎಂಟ್ರಿ ಹೊರಗೆ. ಈ ಥರ ಹೊರಗೆ ಕುತ್ಕೋಬೇಕು ನೋಡ್ರಿ, ಹಿಂಗೆ ಕಾಯ್ಬೇಕು. ಏನೇ ಟ್ರೀಟ್ಮೆಂಟ್ ಇದ್ದರು, ಏನೇ ಒಂದು ಇದು ಮಾಡಿಸ್ಕೊಂಬರೋಕೆ ಇದ್ದರೂ ಹೆಣ್ಮಕ್ಳು ಹೊರಗೆ ಬಂದು ಹೇಳಿ ಕೊಡ್ಬೇಕು. ಹೇಳಿ ಕೊಟ್ಟರೆ, ಅವ್ರು ಕೊಟ್ಟರೆ ಮಾತ್ರ ನಾವು ಆ ಡಾಕ್ಯುಮೆಂಟ್ಸು ಏನಾದರೂ ಬ್ಲಡ್ ಟೆಸ್ಟ್ ಆಗಲಿ, ಸ್ಕ್ಯಾನಿಂಗ್ ಆಗಲಿ ಎಲ್ಲ ಮಾಡೋಕ್ಕೆ ಎಲ್ಲ ಒಳಗೆ ವ್ಯವಸ್ಥೆ ಇದೆ, ಹೊರಗೇನು ಹೋಗಂಗೆ ಇಲ್ಲ. ಆದರೂ ಒಂದೊಂದು ಸರಿ ದೊಡ್ಡ ದೊಡ್ಡ ಮಾತ್ರೆಗಳನ್ನ ಹೊರ ಬರೀತಾರೆ.
ಹೊರ ಬರೀತಾರೆ ದೊಡ್ಡ ದೊಡ್ಡ ಮಾತ್ರೆಗಳು ಅವನ್ನೆಲ್ಲ ನೋಡಿ. ಗಂಡು ಮಕ್ಕಳೆಲ್ಲ ಈ ಥರ ಕಾಯ್ಬೇಕು ಸುಮ್ಮನೆ ಹೊರಗೆ, ಒಳಗೆ ಎಂಟ್ರಿನೇ ಇಲ್ಲ ಗಂಡು ಮಕ್ಕಳಿಗೆ.
ಎಲ್ಲೆಲ್ಲಿ ಎಲ್ಲೆಲ್ಲಿ ರಂಗನ್ ಫೋನ್ ಮಾಡಿ ರಂಗನ ಅವ್ರ ಅಪ್ಪ ನಂಬರ್ ಇಟ್ಕೊಂಡು ನನಗೆ ನಂಬರ್ ಕೊಡೋದು. ಅದಕ್ಕೆ ದುಡ್ಡು ಉಣ್ಣಂಗ ಆಗ್ತಾವ. ದುಡ್ಡು ದುಡ್ಡು ಇಲ್ಲ ಅದ್ಕಲ್ಲಿ ಮನ್ಯಾಗ ಮನ್ಯಾಗ ದುಡ್ಡು.
ಕೆಲವ್ರಿಗೆ ನಾನು ನೋಡ್ತಾ ನನ್ನ ಜೊತೆಗಿದ್ದವರೆಲ್ಲ ಮಾತಾಡ್ತಿದ್ದಾರೆ. ಕೆಲವರು ಮಕ್ಕಳು, ಚಿಕ್ಕ ಮಕ್ಕಳು ತೂಕ ಕಮ್ಮಿ ಇದ್ದವರು ತಿಂಗಳಿಗಿಂತ ಮೂರು ತಿಂಗಳಕ್ಕಿಂತಲೂ ಇಲ್ಲೇ ಇದಾರಂತೆ. ಅಬ್ಬಬ್ಬ, ಅವ್ರು ನೆನೆಸ್ಕೊಂಡ್ರೆ ನನಗೆ ಒಂಥರ ಭಯ ಆಗುತ್ತೆ. ಅವ್ರ ದುಡಿಮೆ ಏನು ಏನು ಒಂದು ಕೆ ಜಿ ಒಂದು, ನನ್ನ ಮಗು ಒಂದೂವರೆ ಕೆ ಜಿ ಐತೆ, ಹಂಗಾಗಿ ಒಳಗಿಟ್ಟಿದ್ದಾರೆ. ಈಗ ಮೂರು ತಿಂಗಳಾತು ನಾವು ಇಲ್ಲೇ ಇರೋಕೆ ಹಿಡ್ದು ಅಂತಾರೆ. ಅವ್ರ ಪರಿಸ್ಥಿತಿ ಎಲ್ಲ ಹೆಂಗೆ ಅಂತ ನಾನಂತ ಯೋಚನೆ ಮಾಡಿ ಹೆದರಿಕೆನೇ ಆಗೋಯ್ತು ಸದ್ಯಪ್ಪ. ನನ್ನ ಎರಡು ಮಕ್ಕಳು ಆಪ್ರೇಷನ್ ಆಗಿದ್ದು ಇಲ್ಲೇ ಮೆಗ್ಗಾನ್ ಆಸ್ಪತ್ರೆಗೆ. ಯಾವುದು ನನ್ನ ಮಕ್ಕಳಿಗೆ ಏನೂ ತೊಂದರೆ ಆಗಿಲ್ಲ, ದೇವ್ರ ದಯದಿಂದ ಯಾವ ತೊಂದರೆನೂ ಆಗಲಿಲ್ಲ. ನನ್ನ ಹೆಂಡ್ತಿಗೆ ಈಗ ಮಕ್ಕಳ ಆಪ್ರೇಷನ್ ಮಾಡಿಸಿದ್ದು ಯಾವುದೇ ತೊಂದರೆ ಆಗಲಿಲ್ಲ. ಎಲ್ಲ ಒಂದೊಂದು ವಾರದಾಗೆ ಎಲ್ಲ ಒಂದೊಂದು ವಾರದಾಗೆ ಒಂದೊಂದು ವಾರದಾಗೆ ಎಲ್ಲ ಡಿಸ್ಚಾರ್ಜ್ ನಮ್ಮವು. ಯಾವ ಹಂಗೆ ನಮ್ಮ ಭಾಗ್ಯಶ್ರೀ ಅವರು ಹೊರಗೆ ಅಡ್ಡಾಡ್ತಿದಾರಲ್ಲ ಆಪ್ರೇಷನ್ ಮಾಡಿಸ್ಕೊಂಡು ಅಲ್ಲಿ ಬರ್ತಾ ಇದಾರೆ, ದೂರದಿಂದ ಕಾಣ್ತಾರೆ ನಿಮಗೆ. ಹತ್ತಕ್ಕೆ ಬರಲಿ ತಡಿಯೋಳು. ದಯವಿಟ್ಟು ನನ್ನ ಕಡೆ ಕೈ ಬೀಸಬಹುದೇ? ನೀವು ಎಲ್ಲಿದ್ದೀರಾ? ಬನ್ನಿ, ನಮ್ಮ ಭಾಗ್ಯಶ್ರೀ ಅವರು ಇಲ್ಲಿ ಇದಾರೆ. ಆಪ್ರೇಷನ್ ಮಾಡ್ಸ್ಕೊಂಡು ನೋಡಿ ಬರ್ರಿ ಹೆಂಗೆ ಅದಾರೆ ಅಂತ, ಹೆಂಗೆ ಕಾಣ್ತಾರೆ ಅಂತ. ಅಪ್ಪಾಜಿ, ನನ್ನ ಮಗಳು ಒಳಗೆ ಇದಾರೆ. ನನ್ನ ಮಗಳನ್ನಂತೂ ತೋರ್ಸಂಗಿಲ್ಲ ಬಿಡ್ರಿ. ಚಿಕ್ಕ ಮಕ್ಕಳನ್ನ ತೋರಿಸಿದ್ರೆ ಯೂಟ್ಯೂಬ್ನವ್ರು ಹಂಗೆ ಈ ವೀಡಿಯೋನ ಹಂಗೆ ಡಿಲೀಟ್ ಮಾಡೇ ಬಿಡ್ತಾರೆ. ಹಂಗೆ ಮಾಡಿ ನಂದು ಹದಿನೈದು ಮೂರು ವಾರ ಲೈವು ಸ್ಟ್ರೈಕ್ ಆಗಿತ್ತು, ಸ್ಟ್ರೈಕ್ ಮಾಡಿದ್ರು. ನನ್ನ ಮಕ್ಕಳನ್ನ ವೀಡಿಯೋ ಮಾಡಿದ್ವಿ. ದಯವಿಟ್ಟು ನಮ್ಮ ಮಕ್ಕಳನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಇಲ್ಲಿ ನಮ್ಮ ಭಾಗ್ಯಶ್ರೀ ಅವ್ರು ಬರ್ತಾರೆ ನೋಡಿರಿ. ಎಲ್ಲ ಅದಮ್ಮ ಭಾಗ್ಯಶ್ರೀ ಅವರೇ, ಅಯ್ಯೋ ಆತು ಬಿಡವ, ನಿನ್ನೇನು ತೋರ್ಸಲ್ಲ. ಎಲ್ಲಿ ಮಾವ ನೀರು ಕುಡಿತೀಯಾ?
ಮತ್ತು ನೀರು ಆರಕ್ಕಲ್ವ ಅವು? ಅವು ಅಲ್ಲೇ ನೀರು ಯಾವಾಗ ಕೊಡ್ತಾವೆ, ಯಾವಾಗ ಸಿಗ್ತವೆ? ರಾತ್ರಿ ಹೊತ್ತು ಬಿಟ್ಟು. ಇಷ್ಟು ವೀಕ್ಷಕರೇ ಇವತ್ತಿಂದ ವೀಡಿಯೋ. ದಯವಿಟ್ಟು ಮತ್ತೆ ಮುಂದಿನ ವೀಡಿಯೋದೊಂದಿಗೆ ನಿಮ್ಮ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನ ಲೈವಲ್ಲಿ ಆದಷ್ಟು ಜನ ಲೈವಿಗೆ ಜಾಯ್ನ್ ಆಗಿ ನನ್ನ ವೀಡಿಯೋನ ನೋಡಿ.
ಯಾರ ಕೇಳಿದ್ರೆ ಊರಾಗೆ
ನಮಸ್ಕಾರ.
ಅವಳು ಉಂಟಳ.
ಆತಪ್ಪಾಜಿ.